ಅಜ್ವೈನ ಎಲೆಗಳು ಅನೇಕ ಸೋಂಕುಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಇದೊಂದು ಅದ್ಭುತವಾದ ದಿವ್ಯ ಔಷಧಿಯಾಗಿದ್ದು ಶೀತ, ಜ್ವರ, ಕೆಮ್ಮು ನಿವಾರಣೆಗೆ ತನ್ನದೇ ಆದ ಚಿಕಿತ್ಸೆ ನೀಡುತ್ತದೆ. ಈ ಅಜ್ವೈನ ಎಲೆಗಳನ್ನು ತಮ್ಮ ಭಾರತೀಯ ಮನೆಗಳಲ್ಲಿ ಪಾಕಶಾಲೆಯಲ್ಲಿ ಕೂಡ ಬಳಸುತ್ತಾರೆ. ಪರಿಮಳಯುಕ್ತ ಅಜ್ವೈನ ಬೀಜಗಳನ್ನು ಹಲವಾರು ದೇಸಿ ಪಾನೀಯಗಳು, ಪರೋಟಗಳಿಗೂ ಸೇರಿಸುತ್ತಾರೆ. ಮುಖ್ಯವಾಗಿ ಅಜ್ವೈನ ಎಲೆಗಳ ಆಯುರ್ವೇದದಲ್ಲಿ ಅದರದೇ ಆದ ಸ್ಥಾನವನ್ನು ಪಡೆದುಕೊಂಡಿದೆ. ವಾಸ್ತವವಾಗಿ ಅಜ್ವೈನ ಎಲೆಗಳ ಬಗ್ಗೆ ಸಾಕಷ್ಟು ಮಂದಿಗೆ ತಿಳಿದಿಲ್ಲ. ಹಾಗಾಗಿ ಇದರ ಮತ್ತಷ್ಟು ಆರೋಗ್ಯ ಪ್ರಯೋಜನಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಅಜ್ವೈನ ಎಲೆಗಳು ಶೀತ ಹಾಗೂ ಕೆಮ್ಮಿಗೆ ರಾಮಬಾಣವಾಗಿದೆ. ಅದರಲ್ಲೂ ಈ ಚಳಿಗಾಲದ ಸಮಯದಲ್ಲಿ ಅಜ್ವೈನದಿಂದ ತಯಾರಿಸಿದ ಪಾನೀಯ ಸೇವಿಸುವುದರಿಂದ ಉತ್ತಮವಾದ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. 12ರಿಂದ 15 ಅಜ್ವೈನ ಎಲೆಗಳನ್ನು ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ನಂತರ ಸೋಸಿ ರುಚಿಗೆ ಜೇನುತುಪ್ಪ ಬೆರೆಸಿ ಕುಡಿಯಿರಿ. ಇದು ನಿಮ್ಮ ಕೆಮ್ಮು ಹಾಗೂ ಶೀತಕ್ಕೆ ರಾಮಬಾಣವಾಗಿ ಕಾರ್ಯನಿರ್ವಹಿಸುತ್ತದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಯುವ ಜನತೆಯಲ್ಲಿಯೂ ಕಾಡುತ್ತಿರುವ ಸಾಮಾನ್ಯವಾದ ಸಮಸ್ಯೆ ಎಂದರೆ ಕೊಲೆಸ್ಟ್ರಾಲ್. ಇದು ನಮ್ಮ ಅನಾರೋಗ್ಯಕರವಾದ ಆಹಾರದ ಪರಿಣಾಮ ಎಂದೇ ಹೇಳಬಹುದು. ಈ ಕೊಲೆಸ್ಟ್ರಾಲ್ ಅನ್ನು ಪರಿಣಾಮಕಾರಿಯಾಗಿ ಶಮನ ಮಾಡಲು ಅಜ್ವೈನ ಎಲೆಗಳನ್ನು ಬಳಸಬಹುದು. ಇದು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುವುದಲ್ಲದೆ ಉತ್ಕರ್ಷಣ ನಿರೋಧಕವಾಗಿದೆ ಎಂದು ಸಂಶೋಧನೆಗಳಿಂದ ತಿಳಿದುಬಂದಿದೆ. ಇನ್ನು ಅಜ್ವೈನ ಎಲೆಗಳು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದ್ದು ಕ್ಯಾಲ್ಸಿಯಂ, ಸತು ಮುಂತಾದ ಜೀವಸತ್ವಗಳು, ಖನಿಜಗಳ ಕಣಜವನ್ನೇ ಹೊಂದಿದೆ. ಇದು ನೆತ್ತಿಯ ಸೋಂಕಿನಿಂದ ಹಾಗೂ ಕೂದಲು ಉದುರುವಿಕೆಯಿಂದ ಪಾರು ಮಾಡುತ್ತದೆ. ಅಜ್ವೈನ ಎಲೆಗಳು ನಿಮ್ಮ ಆಹಾರದಲ್ಲಿ ನಿಯಮಿತವಾಗಿ ಬಳಸುತ್ತಿದ್ದರೆ ಕೂದಲು ಉದುರುವುದು ಕಡಿಮೆಯಾಗಿ ಸೊಂಪಾಗಿ ಬೆಳೆಯುತ್ತದೆ. ಇನ್ನು ಅಜ್ವೈನ ಎಲೆಗಳಲ್ಲಿರುವ ಪೋಷಕಾಂಶಗಳು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿನ ಜೀವಸತ್ವಗಳು ಚಯಾಪಚಯವನ್ನು ಹೆಚ್ಚಿಸಿ ಹೊಟ್ಟೆಯ ಉಬ್ಬರ, ಹೊಟ್ಟೆ ನೋವು, ಮಲಬದ್ಧತೆಯಂತಹ ರೋಗ ಲಕ್ಷಣಗಳಿಂದ ಪಾರು ಮಾಡುತ್ತದೆ. ಹೊಟ್ಟೆ ನೋವಿನಿಂದ ಬಳಲುತ್ತಿರುವವರಿಗೆ ಈ ಅದ್ಭುತವಾದ ಅಜ್ವೈನ ಎಲೆಗಳನ್ನು ಸೇವಿಸಿದರೆ ತಕ್ಷಣ ನೋವು ಶಮನವಾಗುತ್ತದೆ. ಇದು ನಿಮ್ಮ ಕರುಳಿನ ಸ್ನಾಯುಗಳನ್ನು ವಿಶ್ರಾಂತಿ ಮಾಡುತ್ತದೆ. ಇನ್ನು ನಿಮ್ಮ ಮಗುವಿನ ಕಾಳಜಿ ನಿಮಗಿದ್ದರೆ ಪ್ರತಿದಿನ ಬೆಳಿಗ್ಗೆ ಜೇನುತುಪ್ಪದ ಜೊತೆ ಅಜ್ವೈನ ಎಲೆಗಳ ರಸವನ್ನು ಮಿಶ್ರಣ ಮಾಡಿ ನೀಡಿ. ನೀವು ತಯಾರು ಮಾಡುವ ಆಹಾರದಲ್ಲಿ ಕೆಲವು ಅಜ್ವೈನ ಎಲೆಗಳನ್ನು ಹಾಕಿ. ಇದು ನಿಮ್ಮ ಹಾಗೂ ನಿಮ್ಮ ಮಗುವಿನ ಆರೋಗ್ಯವನ್ನು ಕಾಪಾಡುತ್ತದೆ. ಈ ಚಳಿಗಾಲದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಇನ್ನು ನೀವು ಬಳಸುವ ಅನೇಕ ಪರೋಟ, ಚಟ್ನಿ, ಪಕೋಡ, ಜ್ಯೂಸ್ಗಳಿಗೆ ಈ ಅಜ್ವೈನ ಎಲೆಗಳನ್ನು ಬೆರೆಸಬಹುದು. ಈ ಎಲೆಗಳನ್ನು ಸೇವಿಸುವುದರಿಂದ ಎದೆಯುರಿ, ಕಿವಿ ನೋವುಗಳನ್ನು ಕೂಡ ಕಡಿಮೆ ಮಾಡಬಹುದು.
ಕಿಡ್ನಿಯಲ್ಲಿ ಕಲ್ಲುಗಳನ್ನು ಕರಗಿಸುವ ಶಕ್ತಿ ಈ ಅದ್ಭುತವಾದ ಎಲೆಗಳಿಗೆ ಇದೆ. ನೀವು ತಯಾರಿಸುವ ಯಾವುದೇ ಖಾದ್ಯದಲ್ಲಿಯೂ ಈ ಅಜ್ವೈನ ಎಲೆಗಳನ್ನು ಬಳಸಬಹುದು. ಪ್ರತಿನಿತ್ಯ ನಿಮ್ಮ ಆಹಾರದಲ್ಲಿ ಕೆಲವು ಅಜ್ವೈನ ಎಲೆಗಳನ್ನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.